Audio.
ಈ ಒಂದು ತುರ್ತು ಪತ್ರಿಕಾಗೋಷ್ಠಿಯನ್ನ ಕರಿಬೇಕಾದ್ರೆ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೊನ್ನೆ ಕನ್ನೇರಿ ಶ್ರೀಗಳ ವಿರುದ್ಧವಾಗಿ ವಿಜಯಪುರಕ್ಕೆ ಅವರು ಪ್ರವೇಶ ಮಾಡಬಾರ್ದು ಅಂತ ಹೇಳಿ ಜಿಲ್ಲಾಡಳಿತ ಒಂದು ತಡೆಯಾಜ್ಞೆಯನ್ನ, ನಿರ್ಬಂಧನವನ್ನ ವಿಧಿಸಿ ತಡೆಯಾಜ್ಞೆಯನ್ನ ಹೊರಡಿಸಿದೆ. ಇದನ್ನ ನಾವು ಎಲ್ಲ ಹಿಂದೂ ಮುಖಂಡರು ಉಗ್ರವಾಗಿ ಖಂಡಿಸ್ತೇವೆ. ಒಬ್ಬ ಸನ್ಯಾಸಿಗೆ ಯಾರು ತಮ್ಮನ್ನ ತಾವು ಇಡೀ ಸಮಾಜಕ್ಕೆ ಅರ್ಪಿಸಿಕೊಂಡಿದ್ದಾರೆ ಅಂಥವರ ವಿರುದ್ಧ ವಿಜಯಪುರ ಪ್ರವೇಶ ಮಾಡಬಾರದು ಅಂತ ಹೇಳಿ ದಿಗ್ಬಂಧನೆ ಹಾಕುವುದು ಈ ಒಂದು ಜಿಲ್ಲಾಡಳಿತಕ್ಕೆ ನಾವು ಪ್ರಶ್ನೆ ಮಾಡ್ತೀವಿ, ಇದು ಎಷ್ಟು ಸಮಂಜಸ ಅಂತಕ್ಕಂಥದ್ದು. ಇದರ ಹಿಂದೆ ಏನು ಒಂದು ಕಾಂಗ್ರೆಸ್ಸಿನ ನಾಯಕರಿದ್ದಾರೆ, ಅವರು ಇಮಿಡಿಯೇಟ್ಲಿ ಈ ಒಂದು ಆದೇಶವನ್ನು ಹಿಂಪಡಿಬೇಕು ಮತ್ತು ಶ್ರೀಗಳಿಗೆ ಕ್ಷಮೆಯನ್ನ ಕೇಳಬೇಕು ಅಂತ ಹೇಳಿ ನಾವೆಲ್ಲರೂ ಆಗ್ರಹಿಸ್ತೇವೆ. ಸ್ವಲ್ಪ ನಾವು ಗಮನಿಸಿದರೆ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಲಿಂಗಾಯತರನ್ನ ಒಡಿತಕ್ಕಂತಹ ಒಂದು ಕಾರ್ಯಕ್ಕೆ ಅದು ಕೈ ಹಾಕಿದೆ ಅಂತೇಳಿ ಹೇಳ್ಬೋದು ನಾವು. ಹೋದ್ ಸಲನೂ ಕೂಡ ಅಧಿಕಾರಕ್ಕೆ ಬಂದಾಗ ಬಸವ ಸಂಸ್ಕೃತಿ ಲಿಂಗಾಯತ ಅಂತ ಹೇಳಿ ಈ ಒಂದು ಲಿಂಗಾಯತರಿಗೆ ಒಂದು ಸಪರೇಟ್ ಧರ್ಮವನ್ನ ಕೊಡುವ ಭರವಸೆಯನ್ನ ನೀಡಿ ಆಂದೋಲನಗಳನ್ನ ಮಾಡಿ ಅಧಿಕಾರಕ್ಕೆ ಬಂದ ನಂತರ ಅಧಿಕಾರಕ್ಕೆ ಬಂದ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಾವು ಈ ಒಂದು ಮಾನ್ಯತೆಯನ್ನ ಕೊಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿ ಅಧಿಕಾರಕ್ಕೆ ಬಂದ ನಂತರ ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತ ಒಂದು ಲಿಂಗಾಯತ ಮತ್ತು ವೀರಶೈವ ಅಂಥೇಳಿ ಒಡಿತಕ್ಕಂತಹ ಒಂದು ಪ್ರಯತ್ನ ಏನ್ ನಡೀತಾ ಇದೆ. ಅಲ್ಲಿ ವಿಶೇಷವಾಗಿ ಅಂತಂದ್ರೆ ನಮ್ಮಲ್ಲಿ ಮೂರು ಜನ ಸ್ವಾಮೀಜಿಗಳನ್ನು ಮುಂದಿಟ್ಟುಕೊಂಡು, ಬಾಲ್ಕಿಯವರಾಗಿರ್ಬೋದು, ಗದಗದ ತೋಂಟದಾರ್ಯ ಸ್ವಾಮೀಜಿಗಳು, ಸಾಣೆಹಳ್ಳಿ ಸ್ವಾಮೀಜಿಗಳು ಮತ್ತು ಒಬ್ಬ I A S ಅಧಿಕಾರಿಗಳು ಜಾಮದಾರ್ ಅವರು, ಇವರು ಸಮಾಜವನ್ನ ಒಂದು ತಪ್ಪು ದಾರಿಗೆ ಕೊಂಡೊಯ್ತಾ ಇದ್ದಾರೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಇವತ್ತ ಕನ್ನೇರಿ ಶ್ರೀಗಳು ಈಗೇನು ಹೋರಾಟವನ್ನ ಲಿಂಗಾಯತ್ ಅಂತ ಹೇಳಿ ಹೋರಾಟವನ್ನ ಏನ್ ಮಾಡ್ತಾ ಇದ್ದಾರೆ, ಇವರೆಲ್ಲರಿಗೂ ಆಶ್ರಯವನ್ನು ಕೊಟ್ಟಂತಹ ಮಠ ಯಾವ್ದಾದ್ರು ಇದ್ರೆ ಅದು ಕನ್ನೇರಿ ಮಠ. ಅಲ್ಲೇನೆ ಹೋಗಿ ಎಲ್ಲರೂ ಇದ್ದವರು ಅದಾರ. ಶ್ರೀಗಳು ಯಾವ ರೀತಿ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೋಡಿದ್ದಾರೆ. ಮತ್ತ ತಾವು ಯಾವ ರೀತಿಯಾಗಿ ಸಮಾಜ ಸೇವೆಯನ್ನ ಮಾಡ್ತಾ ಇದ್ದೀರಿ ನಿಮಗೂ ಗೊತ್ತಿದೆ. ಸೊ ಹೀಗೆಲ್ಲ ಇದ್ದಾಗ ಯಾರ್ದೋ ಒಂದು ಕಾಂಗ್ರೆಸ್ ನಾಯಕರ ಕೈಗೊಂಬೆಯಾಗಿ ಸಮಾಜವನ್ನು ಒಡಿತಕ್ಕಂತಹ ಕಾರ್ಯಕ್ಕೆ ತಾವು ಕೈ ಹಾಕ್ತಾ ಇದ್ದೀರಿ. ಇದನ್ನ ಹಿಂದೂ ಸಮಾಜ, ವಿಶೇಷವಾಗಿ ಲಿಂಗಾಯತರು ಇದನ್ನು ಖಂಡನೆ ಮಾಡ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತ ಮೊನ್ನೆ ನಡೆದಂತಹ ಬಸವ ಸಂಸ್ಕೃತಿ ಒಳಗ ಬಾಲ್ಕಿ ಪಟ್ಟದ ದೇವರು ಕೊಡ್ತಕ್ಕಂತಹ ಒಂದು ಸ್ಟೇಟ್ಮೆಂಟು, ಎಲ್ಲಿವರೆಗೂ ಸಿದ್ದರಾಮಯ್ಯನವರು ಇರ್ತಾರೆ ಅಲ್ಲಿವರೆಗೂ ಬಸವಣ್ಣ ಇರ್ತಾನೆ ಅಂತಕ್ಕಂತಹ ಒಂದು ಸ್ಟೇಟ್ಮೆಂಟ್. ನನಗೆ ಸಿದ್ದರಾಮಯ್ಯವ್ರ ಬಗ್ಗೆ ಏನು ಆರೋಪ ಮಾಡೋದಾಗ್ಲಿ, ಅವ್ರ ಬಗ್ಗೆ ನನಗೇನು ಆ, ಇದು ಇಲ್ಲ, ಆರೋಪ ಇಲ್ಲ ಅವ್ರ ಮೇಲೆ. ಆದ್ರೆ ಸ್ವಾಮೀಜಿಯವ್ರು ಹೇಳ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಏನಿದೆ ಇದು ಎಷ್ಟರ ಮಟ್ಟಿಗೆ ಸರಿ? ಮತ್ತು ಇನ್ನೊಂದು ಸ್ಟೇಟ್ಮೆಂಟ್ ಮುಂದುವರೆದು ಕೊಡ್ತಾರೆ, ಸಿದ್ದರಾಮಯ್ಯನವರ ಎದಿ ಸೀಳಿದ್ರೆ ಅಲ್ಲಿ ಬಸವಣ್ಣ ಕಾಣ್ತಾನ ಅಂತ ಹೇಳಿ. ಅಂದ್ರೆ ಬಸವಣ್ಣನ ಒಯ್ದು ನೀವು ಸಿದ್ದರಾಮಯ್ಯನವ್ರಿಗೆ ಹೋಲಿಸ್ತೀರಿ ಹೇಗೆ? ಬಸವಣ್ಣನ ಎಲ್ಲಿ ಯಾರಿಗೂ ಹೋಲಿಸ್ಲಿಕ್ಕೆ ಬರೋದಿಲ್ಲ, ಬಸವಣ್ಣ ಬಸವಣ್ಣಗೆ ಹೋಲಿಕೆ ಆಗ್ತದೆ. ಸೊ ಹೀಗಾಗಿ ಇದು ಇಂತಹ ಒಂದು ಯಾರನ್ನೋ ಮೆಚ್ಚಿಸ್ಲಿಕ್ಕೆ, ಮೆಚ್ಚಿ ರಾಜಕೀಯ ಲಾಭವನ್ನು ಪಡೀಲಿಕ್ಕೆ ಈ ಮಠಮಾನ್ಯಗಳು ಯಾಕೆ ಪ್ರಯತ್ನಿಸ್ತಾ ಇದ್ದಾವೆ? ಇವತ್ತು ಬಾಲ್ಕಿ ಶ್ರೀಗಳ ಮಠ ಜನಸಾಮಾನ್ಯರ ಮಠ, ಅದು ವೀರಶೈವ ತತ್ವದ ಅಳಹದಿ ತಳಹದಿಯ ಮೇಲೆ ಸ್ಥಾಪನೆಗೊಂಡಂತ ಮಠ ಅದು. ಇವತ್ತ ಅದಕ್ಕ ಇವತ್ತ ಭೀಮಣ್ಣ ಖಂಡ್ರೆ ಅವರಾಗಲಿ, ಖಂಡ್ರೆ ಮನೆತನ ಆಗಲಿ, ಆ ಮಠದ ಶಿಷ್ಯರದಾರೆ. ಅವರು ವೀರಶೈವ ಲಿಂಗಾಯತ ಅಂತ ಹೇಳಿ ಅವ್ರು ಒಪ್ಕೊಂಡಂಥವ್ರು. ಹೀಗಿದ್ದಾಗ ನೀವು ಒಂದು ಕಡೆ ಆ ಸಿದ್ಧಾಂತವನ್ನ ಬುಡಮೇಲು ಮಾಡ್ಲಿಕ್ಕೆ ಹೊಂಟಿದ್ದೀರಿ. ಹೀಗಾಗಿ ಇದರ ಬಗ್ಗೆ ತಾವು ಏನದ ಸ್ವಲ್ಪ ಗಂಭೀರವಾಗಿ ವಿಚಾರ ಮಾಡ್ಬೇಕು. ಮತ್ತು ನೀವು ಕನ್ನೇರಿ ಮಠಕ್ಕೆ ಎಷ್ಟೋ ಸಂದರ್ಭದೊಳಗೆ ಹೋಗಿರಿ, ಅನಾರೋಗ್ಯದಿದ್ದಾಗ ಅಲ್ಲಿ ಚಿಕಿತ್ಸೆಯನ್ನು ಕೂಡ ಪಡ್ಕೊಂಡಿದ್ದೀರಿ. ಸೊ ಹೀಗೆಲ್ಲ ಇದ್ದಾಗ ಯಾರನ್ನೋ ಎತ್ತಿ ಕಟ್ಟಿ ಅದೇ ಶ್ರೀಗಳ ವಿರುದ್ಧವಾಗಿ ಇವತ್ತ ಈ ಒಂದು ಬಿಜಾಪುರಕ್ಕೆ ದಿಗ್ಬಂಧನ ಹಾಕ್ತೀರಿ ಅಂತಂದ್ರೆ, ಹಾಕಿಸ್ತೀರಿ ಅಂತಂದ್ರೆ ಎಷ್ಟರ ಮಟ್ಟಿಗೆ ಅದು ಸರಿ? ಮತ್ತು ಅದೇ ರೀತಿ ನಮ್ಮ ಗದಗದ ತೋಂಟ.